Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಮಾರ್ಚ್ ತಿಂಗಳಲ್ಲಿ ಡೆಲಿವರಿ ಇದೆ, ನಮಗೆ ಟಿಪ್ಸ್ ಹೇಳಿ ಅಂತ ಹೇಳಿ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಇದು. ತುಂಬ ಜನ ಕೇಳಿದಂತಹ ವಿಡಿಯೋ ಕೂಡ. ಮಾರ್ಚಲ್ಲಿ ಡೆಲಿವರಿ ಇದೆ, ಸೊ ನಮಗೆ ವಿಡಿಯೋ ಹಾಕಲೇಬೇಕು ಅನ್ನೋ ಥರ ಕೇಳಿದ್ದೀರಾ. ಸೊ ಖಂಡಿತವಾಗ್ಲೂ ಇವತ್ತು ನಾನು ನಿಮಗೆ ಆ ಟಿಪ್ಸ್ಗಳನ್ನು ಹೇಳ್ತೀನಿ. ಏನೇನು ಮೇಯ್ನಾಗಿ ಪ್ರೀ ಪ್ರಿಕಾಷನ್ಸ್ ಏನು ಮಾಡಬೇಕು, ಡೆಲಿವರಿ ಅಷ್ಟೊತ್ತಿಗೆ ಏನೇನೆಲ್ಲ ತಯಾರಿ ನಡೆಸ್ಕೋಬೇಕು ಮನೇಲಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ಈಗ ಜನವರಿ ನಡೀತಾ ಇರೋದ್ರಿಂದ ನಿಮಗೆ ಏಳು ತುಂಬಿರಬಹುದು, ಇಲ್ಲ ಏಳಲ್ಲಿ ನಡೀತಾ ಇರ್ಬೋದು. ನೆಕ್ಸ್ಟ್ ಮಂತು ನಿಮಗೆ ಎಂಟು ಕಂಪ್ಲೀಟ್ ಆಗ್ಬೋದು, ನೈನ್ ಮಂತ್ ಬೀಳ್ಬೋದು. ಮಾರ್ಚಲ್ಲಿ ನೈನ್ ಮಂತ್ಗೆ ಕಂಪ್ಲೀಟ್ ಆಗ್ತಾ ಬರ್ಬೋದು, ಡ್ಯೂ ಡೇಟ್ ಬರಬಹುದು. ಸೊ ಆಲ್ಮೋಸ್ಟ್ ಸೆವೆಂತ್ ಮಂತಿಂದ ನಾನು ಬಂದು ನಿಮಗೆ ಟಿಪ್ಸ್ಗಳನ್ನು ಹೇಳ್ತೀನಿ. ಯಾಕಂದರೆ ತುಂಬ ಜನ ಸೆವೆಂತ್ ಮಂತ್ ಎಂಡಿಂಗಲ್ಲಿ ಇರ್ತೀರಾ, ಏಯ್ತ್ ಮಂತ್ ಸ್ಟಾರ್ಟಿಂಗಲ್ಲಿ ಇರ್ತೀರಾ. ಸೊ ಎಲ್ಲರಿಗೂ ಸೇರಿ ಈ ಒಂದು ಟಿಪ್ ಇರುತ್ತೆ. ಏಳನೇ ತಿಂಗಳು ಅಂತ ಬಂದಾಗ ನೀವು ಏಳನೇ ತಿಂಗಳಲ್ಲಿ ಮೇಯ್ನಾಗಿ ಮಾಡಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ ಎನರ್ಜಿ ಫುಡ್ಡನ್ನು ತಗೊಳ್ಳೋದು. ಇದು ನಿಮ್ಮ ಪೆಲ್ವಿಕ್ ಏರಿಯಾವನ್ನು ಸ್ಟ್ರಾಂಗ್ ಮಾಡುತ್ತೆ, ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುತ್ತೆ. ಮತ್ತು physical activity, physical active active ಆಗಿರುವಾಗ ನಿಮಗೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ, ಸರ್ವಿಕ್ಸ್ ಲೂಸ್ ಕೊಡುತ್ತೆ, ನಿಮಗೆ ಬಂದು ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ. ಮತ್ತು ಮೆಂಟಲಿ ಹೇಗೆ ಪ್ರಿಪೇರ್ ಆಗೋದು ಅನ್ನೋದನ್ನು ಹೇಳ್ತೀನಿ. ಮೇಯ್ನ್ ಆಗಿ ಫಸ್ಟ್ ಟಿಪ್ ಬಂದು ನೀವು ಎನರ್ಜೆಟಿಕ್ ಆಗಿ ಊಟಗಳನ್ನು ತಿನ್ನೋದು, ಎನರ್ಜಿ ಫುಡ್ಗಳು. ಬ್ರೋಕೋಲಿ ತಗೊಳ್ಳಿ, ಇದರಲ್ಲಿ ನಿಮಗೆ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ. ಎರಡನೇದು ಬಂದು ನಾರ್ಮಲ್ ಆಗಿ ನಿಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಅಂಗಡಿಗಳಲ್ಲಿ ಸಿಗುವಂಥ ಎಲ್ಲ ತರಕಾರಿಗಳು. ಹಾಗಲಕಾಯಿ ಬೇಡ, ಬದನೆಕಾಯಿ, ಹಾಗಲಕಾಯಿ ಮತ್ತು ಆಲೂಗಡ್ಡೆ. ಈ ಅಲರ್ಜಿ ಇರೋರು ಇದನ್ನೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನುಗ್ಗೆಕಾಯಿಯಿಂದ ಹಿಡಿದು ಬೆಂಡೆಕಾಯಿ, ನುಗ್ಗೆಕಾಯಿ ಮತ್ತು ಕೋಸು, ಹೂಕೋಸು ಆ್ಯಂಡ್ ನೆಕ್ಸ್ಟ್ ಬಂದು ತೊಂಡೆಕಾಯಿ, ಬೀಟ್ರೂಟ್, ಕ್ಯಾರೆಟ್, ಈ ರೀತಿ ಎಲ್ಲ ತರಕಾರಿಗಳು ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡಿ. ಸೊಪ್ಪು ಅಂತ ಬಂದಾಗ ಎಲ್ಲ ಸೊಪ್ಪನ್ನು ತಗೊಳ್ಳಿ. ನುಗ್ಗೆ ಸೊಪ್ಪಿಂದ ಹಿಡಿದು ನೀವು ಕರ್ಬೇವಿನ ಸೊಪ್ಪುವರೆಗೂ ಎಲ್ಲ ಸೊಪ್ಪನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದು ನಿಮ್ಮ ಮಗುವಿನ ಹೆಲ್ತನ್ನು ಬಂದು ತುಂಬ ಸುಧಾರಿಸುತ್ತೆ, ಹೆಚ್ ಪಿ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಮತ್ತು ಬಾದಾಮಿ ಬೀಜ, ರಾತ್ರಿ ಒಂದು ನಾಲ್ಕರಿಂದ ಐದು ಬಾದಾಮಿ ಬೀಜ ಮತ್ತು ಒಂದು ನಾಲ್ಕೈದರಿಂದ ಕ್ಯಾಶ್ಯೂ ನಟ್ಸ್ ಅಂದರೆ ಗೋಡಂಬಿ ಬೀಜ, ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಒಂದು ನಾಲ್ಕು ಡೇಟ್ಸು ಎಲ್ಲನೂ ಹಾಕಿ ನೆನೆಸಿಡಿ. ಮತ್ತು ವಾಲ್ನಟ್ ಒಂದು ಎರಡು ವಾಲ್ನಟ್, ಒಂದು ಫುಲ್ ವಾಲ್ನಟಲ್ಲಿ ಅದು ಓಪನ್ ಮಾಡಿ ನಾಲ್ಕು ಪೀಸ್ ವಾಲ್ನಟ್ ಅಂದರೆ ಎರಡು ವಾಲ್ನಟನ್ನು ಹಾಕಿ ರಾತ್ರಿ ನೆನೆಸಿ. ಒಣ ದ್ರಾಕ್ಷಿ ಕಪ್ಪದಾಗಲಿ ಇಲ್ಲ ಗೋಲ್ಡನ್ ಕಲರ್ ಆಗಲಿ ಒಂದಿಷ್ಟಿಷ್ಟು ಹಾಕಿ ನೆನೆಸಿ ತಟ್ಟೆ ಮುಚ್ಚಿಬಿಡಿ. ಬೆಳಗ್ಗೆ ಎದ್ದು ನಿಮ್ಮ ಇದು ಡೇಟ್ಸಲ್ಲಿರುವ ಬೀಜಗಳನ್ನು ರಿಮೂವ್ ಮಾಡಿ, ನೆನೆಸೋವಾಗಲೇ ಒಂದೆರಡು ಸಲ ವಾಶ್ ಮಾಡಿ ನೆನೆಸಿಟ್ಬಿಡಿ. ನೆನೆಸೋವಾಗ ಒಳ್ಳೆ ನೀರು ಹಾಕಿ ನೆನೆಸಿಡಿ. ಯಾಕಂದರೆ ತೊಳೆಯುವಾಗ ನಾವು ನಾರ್ಮಲ್ ಸಿಂಕ್ ನೀರನ್ನೇ ತೊಳಿತೀವಿ. ನೆನೆಸೋವಾಗ ನೀವೇನು ಕುಡಿತೀರಾ ಆ ನೀರನ್ನು ನೆನೆಸಿಟ್ಟು ಮುಳುಗೋ ಅಷ್ಟು ನೆನೆಸಿ ತಟ್ಟೆ ಮುಚ್ಚಿಟ್ಟು ಬೆಳಗ್ಗೆ ಎದ್ದು ಆ ನೀರನ್ನು ವೇಸ್ಟ್ ಮಾಡಬೇಡಿ. ಅದ್ರ ಜೊತೆಗೆ ಮಿಕ್ಸಿ ಜಾರ್ಗೆ ನೀವು ಅದನ್ನೆಲ್ಲ ಹಾಕಿಟ್ಕೊಳ್ಳಿ. ಸಿಪ್ಪೆ ತೆಗೆದು ನೀವು ಬಾದಾಮಿ ಬೀಜ ಸಿಪ್ಪೆ ತೆಗೆದು ಅದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಕಾದು ಆರಿರುವಂಥ ಹಾಲನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ಕುಡೀರಿ. ಸೂಪರ್ ಡಿಲಿಷಿಯಸ್ ಆದಂತಹ ಎನರ್ಜಿ ಡ್ರಿಂಕ್ ಮಾರ್ನಿಂಗೇ ನಿಮಗೆ ರೆಡಿಯಾಗುತ್ತೆ. ಇದರಿಂದ ನಿಮ್ಮ ಮಗುವಿನ ಬೋನ್ ಹೆಲ್ತ್, ನರ್ವಸ್ ಸಿಸ್ಟಮ್ ಮತ್ತು ಕಣ್ಣುಗಳ ಬೆಳವಣಿಗೆ, ಹೇರ್, ಸ್ಕಿನ್ ಎಲ್ಲನೂ ಇಂಪ್ರೂವ್ ಆಗುತ್ತೆ. ನಿಮಗೆ ಒಂದು ಒಳ್ಳೆಯ ಕ್ಯಾಲ್ಶಿಯಂ ಸಿಗುತ್ತೆ, ಒಂದು ಒಳ್ಳೆಯ ಒಮೆಗಾ ತ್ರೀ ಫ್ಯಾಟ್ ಸಿಗುತ್ತೆ, ಒಂದು ಒಳ್ಳೆ ಐರನ್ ಕಂಟೆಂಟ್ ಸಿಗುತ್ತೆ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಎಲ್ಲನೂ ಸಿಗುತ್ತೆ. ನಾನು ಹೇಳ್ತಾ ಇರೋ ಈ ಒಂದು ಡ್ರಿಂಕನ್ನು ಡೈಲಿ ಮಾಡ್ಕೊಂಡು ಕುಡಿದ್ರೆ, ಒಂದು ವೇಳೆ ಡೈಲಿ ಮಾಡ್ಕೊಂಡು ಕುಡಿದ್ರೆ ಹೀಟ್ ಆಗುತ್ತೆ ಅನ್ನೋರು two days once, three days once ಮಾಡ್ಕೊಳ್ಳಿ. ಕಂಪಲ್ಸರಿ ವೀಕ್ಲಿ ಥ್ರೈಸ್ ಮೂರು ಸತಿ ತಗೊಳ್ಳಿ ಸಾಕು. ಸೊ ಈ ಥರ ತಗೊಳ್ಳುವಾಗ ಡೈಲಿ ತಗೋತೀವಿ ಅನ್ನೋರು ತಗೊಳ್ಳಿ, ನನಗೆ ಅಡ್ಜಸ್ಟ್ ಆಗಲ್ಲ, ನನಗೆ ಹೀಟ್ ಆಗಿಬಿಡತ್ತೆ ಅನ್ನೋರು ಎರಡು ದಿವ್ಸಕ್ಕೊಂದ್ಸಲಿ ತಗೊಳ್ಳಿ. ಅಟ್ಲೀಸ್ಟ್ ವಾರಕ್ಕೊಂದು ಮೂರು ಸಲ ಆದ್ರೂ ಒಂದಿಷ್ಟು ಲೋಟ, ಒಂದಿಷ್ಟು ಲೋಟದಲ್ಲಿ ಫುಲ್ಲಾಗಿ ಅದು ಡ್ರಿಂಕ್ ಬರ್ಬೇಕು ನಿಮಗೆ. ಕುಡೀರಿ, ನೆಮ್ಮದಿ ಕುಡೀರಿ ಬೆಳಗ್ಗೆ. ಯಾವುದೇ ಕಾಫಿ, ಟೀ, ಹಾರ್ಲಿಕ್ಸ್ ಇವೆಲ್ಲ ಬೆಳಗ್ಗೆ ಬೇಡ. ಇದನ್ನು ಮಾಡ್ಕೊಳ್ಳಿ seventh month after. Super delicious ಆಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನಾಟಿ ಸಕ್ಕರೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಕ್ಕರೆ ಬೇಡ. ಡೇಟ್ಸ್ ಹಾಕಿರ್ತೀರಲ್ಲ, ಸೂಪರ್ ಟೇಸ್ಟ್ ಆಗಿರುತ್ತೆ. ಇದನ್ನು ನಾನು ಕುಡ್ದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ಕುಡಿದ್ಬಿಟ್ಟು ಒನ್ ಅವರ್ ಗ್ಯಾಪ್ ಕೊಡಿ. ಆಮೇಲೆ ನೀವು ನಾರ್ಮಲಾಗಿ ಬ್ರೇಕ್ಫಾಸ್ಟ್ ತಗೊಳ್ಳಿ, ಮಧ್ಯಾಹ್ನ ಊಟ ತಗೊಳ್ಳಿ, ಜ್ಯೂಸಸ್, ನೆಕ್ಸ್ಟ್ ಏನೇನು ಫ್ರೂಟ್ಸ್ ಇದೆ ಫ್ರೂಟ್ಸ್ ಎಲ್ಲನೂ ತಗೊಳ್ಳಿ. ಇದು ಸೂಪರಾಗಿ ಎನರ್ಜಿ ಕೊಡುವಂಥ ಫುಡ್ಡು. ಊಟದಲ್ಲಿ ಎರಡು ದಿವ್ಸಕ್ಕೆ ಒಂದ್ಸಲಿ ಆದ್ರೂ ನುಗ್ಗೆ ಸೊಪ್ಪಿನ ಪಲ್ಯ ಇರಲಿ. ಇದು ನಿಮಗೆ ಒಂದು ಒಳ್ಳೆ ಎಚ್ ಬಿ ಲೆವೆಲ್ ಇನ್ಕ್ರೀಸ್ ಮಾಡೋದ್ರ ಜೊತೆಗೆ ಇದರಲ್ಲಿರುವಂಥ ಐರನ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕಾಪರ್ ಎಲ್ಲ ಹೇಳ್ಬೋದು. ಇದೊಂದು ಫುಲ್ ಡಿ ಪ್ಯಾಕ್ಡ್ ಆಗಿರುವಂಥ ನ್ಯೂಟ್ರಿಯೆಂಟ್ ಎಲೆ ಇದು. ಸೊ ನೀವು ಏನದು ನುಗ್ಗೆ ಸೊಪ್ಪಿನ ಎಲೆನ ಒಂದು ಒಂದು ನೂರು ಗ್ರಾಮ್ ಎಲೆನ ಚೆನ್ನಾಗಿ ಕ ಒಂದೆಲ್ಲ ಬಿಡಿಸಿ ನೀಟಾಗಿ ತೊಳೆದು ಕುಕ್ ಮಾಡಿ ಪಲ್ಯ ರೂಪದಲ್ಲಿ ತಿಂತೀರೋ ಅದರಷ್ಟು ಎನರ್ಜಿ ಇನ್ಯಾವುದಿದೆ. ಸೂಪರಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಸ್ವಲ್ಪ ಕೊಬ್ಬರಿ ತುರಿ ಎಲ್ಲನೂ ಹಾಕ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಮೊಟ್ಟೆ ಉರಿಯೋ ಹಾಗಿದ್ರೆ ಮೊಟ್ಟೆ ಉರಿಯೋದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಥರ ಒಂದಿಷ್ಟು ಕೈ ಹಿಡಿ ಎಷ್ಟು ಸಿಗುತ್ತೆ ಕೈ ತುಂಬ ಅಷ್ಟು ಹಾಕಿ ಮೊಟ್ಟೆ ಹುರ್ಕೊಂಡು ತಿನ್ನಿ. ತುಂಬ ಎನರ್ಜಿಯಾಗಿರುತ್ತೆ ನಿಮಗೆ. ಡೈಲಿ ಕರ್ಡ್, ಡೈಲಿ ಎಗ್ ತಗೊಳ್ಳಿ. ನೆಕ್ಸ್ಟ್ ಬಂದು ಈ ಕರ್ಡ್ ಯಾಕೆ ತಗೊಳ್ಳಿ ಅಂತ ಹೇಳ್ತೀನಿ ಅಂದರೆ, ಇದು ನಿಮಗೆ ಹೊಟ್ಟೆಯಲ್ಲಿ ಗಟ್ಸ್ ಪವರನ್ನು ಇಂಪ್ರೂವ್ ಮಾಡುತ್ತೆ. ನಾರ್ಮಲ್ ಆಗಿ ಸೆವೆಂತ್ ಮಂತಲ್ಲಿ ಏನಾಗುತ್ತೆ ಅಂದರೆ, ಮಗು ಬೆಳೀತಾ ಬೆಳೀತಾ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಹೊರೆ ಆಗುತ್ತೆ. ಅದರಿಂದ ನಿಮಗೆ ಜೀರ್ಣ ಆಗಲ್ಲ. ನೀವೇನು ಊಟ ಮಾಡಿದ್ರೂ ಹುಳಿ ತೆಗ್ ಬರ್ತಾ ಇರುತ್ತೆ, ಬೆಳಗ್ಗೆ ತಿಂದಿರೋದು ಸಂಜೆವರೆಗೂ ಅದು ತೆಗ್ ಬರ್ತಾ ಇರುತ್ತೆ. ಕಾರಣ ಜೀರ್ಣಕ್ರಿಯೆ ಖಂಡಿತವಾಗ್ಲೂ ನಿಮಗೆ ಸೆವೆಂತ್ ಮಂತ್ ಆಫ್ಟರ್ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೇ ಬಿಸಿನೀರು ಕುಡಿಬೇಕು ಅಂತ ಹೇಳೋದು. ಸ್ವಲ್ಪ ಮೊಸರು ಸೇರಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ. ನಿಮ್ಮ ಗಟ್ಸ್ ಪವರ್, ನಿಮ್ಮ ಕರುಳಿನ ಆರೋಗ್ಯ ವೃದ್ಧಿಸುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಇಂಪ್ರೂವ್ ಆಗುತ್ತೆ, ಆರೋಗ್ಯ ಚೆನ್ನಾಗಿ ನಿಮಗೆ ಬಂದು ವೃದ್ಧಿ ಆಗುತ್ತೆ. ನೆಕ್ಸ್ಟು ಪಂಪ್ಕಿನ್ ಸೀಡ್ಸ್ ನೀವು ಬಂದು ಸಂಜೆ ಮಲ್ಕೋತಿರಲ್ಲ, ಸಂಜೆ ಟೈಮಲ್ಲಿ ಮಲ್ಗೋದಕ್ಕೂ ಮುಂಚೆ ಏನಾದರೂ ಹಾಲು ಕುಡಿಬೇಕು ಅಂದಾಗ ಹಾಲು ಕುಡ್ಕೊಳ್ಳಿ, ಊಟನೂ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಂಜೆ ಟೈಮ್ ಹಾಲು ಕುಡಿದ ಮೇಲೆ ಒಂದು ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡನ್ನು ಬರೀ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಚ್ಯೂ ಮಾಡಿ ಅಗಿರಿ. ಅಗದು ನುಂಗ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರು ಕುಡೀರಿ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಂದು ವೇಳೆ ನಿಮಗೆ ಜಂತುಳ ಇತ್ತು ಹೊಟ್ಟೆಯಲ್ಲಿ ಅಂತಂದರೆ ಈ ಪಂಪ್ಕಿನ್ ಸೀಡ್ಸ್ ಅದನ್ನು ನಾಶ ಮಾಡುತ್ತೆ. ಸಣ್ಣ ಸಣ್ಣ ಲಾರ್ವಾ ಸ್ಟೇಜಲ್ಲಿರುವಂತಹ ಜಂತುಳುಗಳನ್ನು ಕೂಡ ಬೇರ್ ಸಮೇತ ಕಿತ್ತಾಕುವಂತಹ ಒಂದು ಪವರ್ ಈ ಪಂಪ್ಕಿನ್ ಸೀಡ್ಗಿದೆ. ಇದರಲ್ಲಿ ಹೆವಿ ಮೆಗ್ನೀಷಿಯಮ್ ಇರುತ್ತೆ, ಇದು ತುಂಬ ಒಳ್ಳೇದು ನಿಮಗೆ. ಇದನ್ನು ಒಂದೊಂದು ಸ್ಪೂನಷ್ಟು ತಗೊಳ್ಬೋದು. ಅಂದರೆ ನಾನು ಬಂದು ಬೆಳಗ್ಗೆ ಆ ಡ್ರಿಂಕಲ್ಲಿ ಹಾಕೊಂಡು ಕುಡಿತೀನಲ್ಲ, ಕುಡಿಬೋದಾ ತಿನ್ಬೋದಾ ಅಂದರೆ ಆ ಡ್ರಿಂಕ್ ಕುಡಿದೇ ಇದ್ದಾಗ ನೈಟ್ ಟೈಮಲ್ಲಿ ಒಂದಿಷ್ಟು ಪಂಪ್ಕಿನ್ ಸೀಡನ್ನು ತಿನ್ಕೊಳ್ಳಿ. ಆಮೇಲೆ ನೈಟ್ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಊಟ ಮಾಡೋಕ್ಕೂ ಮುಂಚೆ ಒಂದು ಬಾಳೆಹಣ್ಣು, ಒಂದು ಚಿಕ್ಕ ಬಾಳೆಹಣ್ಣು ತಿಂದ್ಬಿಟ್ಟು ಆಮೇಲೆ ಊಟ ಮಾಡಿ. ಅಂದರೆ ಮಧ್ಯಾಹ್ನ ಇಲ್ಲಾಂದರೆ ನೈಟು. ಬಾಳೆಹಣ್ಣು ನಿಮಗೆ ಹೊಂದತ್ತೆ ನೈಟ್ ಟೈಮಲ್ಲಿ ಅನ್ನೋರು ನೈಟ್ ತಗೊಳ್ಳಿ, ಇಲ್ಲಾಂದರೆ ಮಧ್ಯಾಹ್ನ ತಗೊಳ್ಳಿ. ಊಟಕ್ಕೂ ಮುಂಚೆ ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಊಟ ಮಾಡಿ. ಇದು ನಿಮಗೆ ಕಾನ್ಸ್ಟಿಪೇಷನನ್ನು ಬರದೇ ಇರೋ ಥರ ಕಾಪಾಡುತ್ತೆ. ಸೆವೆಂತ್ ಮಂತ್ ಹೇಗೂ ಒಂದು ಮಗು ಒಂದು ಮುಕ್ಕಾಲು ಕೆ ಜಿ ಬಂದಿರುತ್ತೆ. ಹೋಗ್ತಾ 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 ನಿಮ್ಮ ಕರಳಿನ ಮೇಲೆ, ನಿಮ್ಮ ಜಠರ ಮೇಲೆ, ಎಲ್ಲದ್ರ ಮೇಲೇನೂ ಪ್ರೆಷರ್ ಬೀಳೋದ್ರಿಂದ ಊಟ ಜೀರ್ಣ ಆಗಲ್ಲ ಬೇಗ. ಅದಕ್ಕೇನೆ ಓಡಾಡಬೇಕು, ತಿಂದ್ಬಿಟ್ಟು ಓಡಾಡಬೇಕು. ಸ್ವಲ್ಪ ನೀವು ನೀರನ್ನು, ಬಿಸಿನೀರನ್ನು ಕುಡಿಯೋದನ್ನು ರೂಢಿ ಮಾಡ್ಕೋಬೇಕು. ಇಷ್ಟು ಊಟದ ವಿಷಯದಲ್ಲಿ ಮಾಡ್ಕೊಳ್ಳಿ. ಫೈಬರ್ ಕಂಟೆಂಟ್ ಚೆನ್ನಾಗಿರೋ ಥರ ಫುಡ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಊಟ ಮಾಡಿದ್ಮೇಲೆ ನೈಟ್ ಟೈಮಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುವಂತಹ ಫುಡ್ ತಿನ್ನಬೇಡಿ. ಅಂದರೆ ನಿಂಬೆ ಹಣ್ಣಿನ ರಸ ಆಗ್ಬೋದು, ಜ್ಯೂಸ್ ಆಗ್ಬೋದು, ಇಲ್ಲ ಅಂತಂದರೆ ಆರೆಂಜ್ ಆಗ್ಬೋದು, ಮೂಸಂಬಿ ಆಗ್ಬೋದು. ಹುಳಿ ಇರುವಂಥ ಹಣ್ಣುಗಳನ್ನು ನೈಟ್ ಟೈಮು ಅವಾಯ್ಡ್ ಮಾಡಿ. ಏಲಕ್ಕಿ ಬಾಳೆಹಣ್ಣು ಬೇಕಾದರೆ ಊಟಕ್ಕೂ ಮುಂಚೆ ಒಂದು ಸ್ವಲ್ಪ ತಿನ್ಕೋಬೋದು. ಕೆಲವ್ರಿಗೆ ನನಗೆ ಕೋಲ್ಡ್ ಆಗಿಬಿಡತ್ತೆ ನೈಟ್ ತಿಂದರೆ ಅನ್ನೋ ಥರ ಎಲ್ಲನೂ ಕ್ವೆಶ್ಚನ್ ಕೇಳ್ತೀರಾ. ಸೊ ಅಂಥವರು ನೈಟ್ ಟೈಮಲ್ಲಿ ಅವಾಯ್ಡ್ ಮಾಡಿ. ಸೊ ನಾನು ಹೇಳ್ತಾ ಇರೋ ಈ ಎಲ್ಲ ಟಿಪ್ಗಳನ್ನು ಸೆವೆಂತ್, ಏಯ್ತ್, ನೈನ್ತ್ ಮಂತ್ಗಳಲ್ಲಿ ಕಂಟಿನ್ಯೂಯಾಗಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಒಂದು ಒಳ್ಳೆ ಒಳ್ಳೆ ಎನರ್ಜಿ ಇರುತ್ತೆ ನಿಮಗೆ. ನಾನ್ ವೆಜ್ ತಿನ್ನಬೇಕಾ? ಹಾಗಾದರೆ ನೀವು ಆದಷ್ಟು ಫ್ಯಾಟ್ ಎಲ್ಲನೂ ರಿಮೂವ್ ಮಾಡಿಬಿಡಿ. ಮಟನ್ ಏನಾದರೂ ಮನೆಗೆ ತಂದರು ಅಂದರೆ ಫ್ಯಾಟೆಲ್ಲ ರಿಮೂವ್ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊತೀನಿ. ಕಾಲಿನ ಸೂಪ್ ಮಾಡ್ಕೊಳ್ಳಿ. ಇಲ್ಲ ಮಟನ್ ಬೇಯಿಸೋವಾಗಲೇ ಸ್ವಲ್ಪ ನೀರು ಹೆಚ್ಚಿಗೆ ಹಾಕಿ ಬೇಯೋವಾಗ ಒಂದು ಕೂಗ್ ಕೂಗಿಸಿ ಇಲ್ಲ ಎರಡು ಕೂಗ್ ಕೂಗಿಸ್ಬಿಟ್ಟು ಅದರಲ್ಲಿ ಸಿಗುವಂಥ ನೀರನ್ನು ಬಸಿದ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀವು ಬಂದು ಪೆಪ್ಪರ್ ಪೌಡ್ರು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿ ಹಾಕಿಬಿಟ್ಟು ತಟ್ಟೆ ಮುಚ್ಚಿ ಕುಡೀರಿ. ಸೊ ಇದು ನಿಮ್ಗೊಂದೊಳ್ಳೆ ಕ್ಯಾಲ್ಶಿಯಂ ಕೊಡುತ್ತೆ, ಬೆನ್ನಿನ ನೋವು, ಸೊಂಟ ನೋವು ಎಲ್ಲನೂ ಕಮ್ಮಿ ಮಾಡುತ್ತೆ. ಕಾಲಕ್ರಮೇಣವಾಗಿ ಕಮ್ಮಿ ಆಗುತ್ತೆ, ಒಂದೇ ದಿವಸಕ್ಕೆ ಕಮ್ಮಿ ಆಗುತ್ತೆ ಅಂದರೆ ಡೈಲಿ ತಗೊಂಡ್ರೆ ಖಂಡಿತವಾಗ್ಲೂ ಸಂಜೆಗೆ ಗೊತ್ತಾಗುತ್ತೆ ನಿಮಗೆ, ಒಂಥರ ಬಾಡಿ ಎನರ್ಜಿಯಾಗಿರುತ್ತೆ ಸೂಪ್ಗಳನ್ನು ತಗೊಳ್ಳುವಾಗ. ನಾನ್ ವೆಜ್ದು ಸ್ಪೆಷಲ್ ಆಗಿ ಕಾಲಿನ ಸೂಪು, ನಾಟಿ ಕೋಳಿ ಸಾಂಬಾರು, ಇಲ್ಲ ನಾಟಿ ಕೋಳಿದು ಸೂಪು ಈ ರೀತಿ ತಗೊಳ್ಳುವಾಗ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಸೆವೆಂತ್ ಮಂತ್ ಆಫ್ಟರ್ ಸೊಂಟ ನೋವು, ಸ್ಪೈನಲ್ ಕಾರ್ಡ್ ಪೈನ್ ಖಂಡಿತವಾಗ್ಲೂ ಇರುತ್ತೆ. ಮತ್ತು ಕಾಲಿನ ನೋವು, ಎಡಿಮಾ ಪ್ರಾಬ್ಲಮ್ಮು, ಹೊಟ್ಟೆ ನೋವು ಮತ್ತು ಸೆಳ್ತ ಇವೆಲ್ಲನೂ ಇರುತ್ತೆ. ಸೆವೆಂತ್ ಮಂತಲ್ಲಿ ಚೆನ್ನಾಗಿ ಊಟ ಮಾಡಬೇಕು, ಎನರ್ಜಿ ಜಾಸ್ತಿ ಬೇಕು, ಮಗು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಮಗುಗೆ ಎಲ್ಲ ಫುಡ್ಡು. ಸೊ ನೀವು ಚೆನ್ನಾಗಿ ತಿನ್ನಬೇಕು, ಇಲ್ಲ ನೀವು ವೀಕ್ ಆಗಿಬಿಡ್ತೀರಾ. ಓಕೆ, ಈಗ ಫುಡ್ದಾಯಿತು. ಫಿಸಿಕಲಿಯಾಗಿ ನೋಡೋಕ್ಕೆ ಬಂದರೆ ಹೇಗೆ ಆ್ಯಕ್ಟಿವ್ ಆಗಿರಬೇಕು ಅಂದರೆ, ಊಟ ಮಾಡಿದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ವಾಕ್ ಮಾಡಿ ಮನೆಯಲ್ಲೇ. ಡೈಲಿ ಸಂಜೆ ಇಲ್ಲ ಮಾರ್ನಿಂಗು ಬೆಳಗ್ಗೆನೆ ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳೋ ಥರ ನೀವು ವಾಕಿಂಗ್ ಮಾಡಬೇಕು. ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿದ್ರೆ ನಿಮಗೆ ಪೆಲ್ವಿಕ್ ಬೋನ್ಸ್ ಎಲ್ಲನೂ ಚೆನ್ನಾಗಿ ಸಡಿಲ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಪೆ ನಿಮಗೆ ಸರ್ವಿಕ್ಸ್ ಎಲ್ಲನೂ ಲೂಸ್ ಆಗುತ್ತೆ, ಮಗು ಪೊಸಿಷನ್ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಮಗು ಚೆನ್ನಾಗಿ ಮೂವ್ಮೆಂಟ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಆಕ್ಸಿಜನ್ ಲೆವೆಲ್ ನಿಮ್ಮ ಬಾಡಿ ಎಲ್ಲ ಬಾಡಿಯಲ್ಲಿರುವಂಥ ಎಲ್ಲ ಆರ್ಗನ್ಸ್ಗೂ ಹೋಗಿ ಸೇರುತ್ತೆ, ಮಗುಗೆ ಒಂದು ಒಳ್ಳೆ ಆಕ್ಸಿಜನ್ ಲೆವೆಲ್ ಇರುತ್ತೆ. ಸೊ ಮಗು ಆ್ಯಕ್ಟಿವ್ ಆಗಿರುತ್ತೆ, ಹೊಟ್ಟೆ ನಿಮ್ಗೆ ಒಂಚೂರು ಲೂಸ್ ಕೊಡುತ್ತೆ ವಾಕಿಂಗ್ ಮಾಡೋದ್ರಿಂದ, ಎಕ್ಸ್ಪ್ಯಾಂಡ್ ಆಗುತ್ತೆ ನಿಮ್ಮ ಹೊಟ್ಟೆ ಒಂದು ಸ್ವಲ್ಪ ಇನ್ನೂ ಎಕ್ಸ್ಪ್ಯಾಂಡ್ ಆಗಿ ಜಗ್ಗೋದಕ್ಕೆ ಶುರು ಆಗುತ್ತೆ seventh month after. And next nipple massage, ಇದು ತುಂಬ ಮಸ್ಟು, ಇದನ್ನು ಹೇಳೋದೇ ಮರ್ತೆ ನಾನು. ನಿಪ್ಪಲ್ ಮಸಾಜ್ ಮೇಯ್ನಾಗಿ ಫಸ್ಟ್ ಪಾಯಿಂಟಲ್ಲೇ ಇದು ಹೇಳಬೇಕಿತ್ತು. ಇದು ಯಾಕೆ ಅಂದರೆ ಆಫ್ಟರ್ ಡೆಲಿವರಿ ಮಗುಗೆ ಹಾಲು ಕೊಡೋದಕ್ಕೆ ಫಸ್ಟ್ ಡೆಲಿವರಿಯಲ್ಲಿ ತುಂಬ ಜನ ಹೆಣ್ಮಕ್ಳಿಗೆ ನಿಪ್ಪಲ್ ಫ್ಲ್ಯಾಟ್ ಆಗಿರುತ್ತೆ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ, ಸ್ನಾನಕ್ಕೂ ಮುಂಚೆ ಆಲೋವೆರಾ ಜೆಲ್ ತಗೊಳ್ಳಿ, ಇಲ್ಲ ಕೋಕೋನಟ್ ಆಯಿಲ್ ತಗೊಳ್ಳಿ, ಇಲ್ಲ ಹರಳೆಣ್ಣೆ ತಗೊಳ್ಳಿ, ಯಾವುದೋ ಒಂದು ಮಾಯಿಶ್ಚರೈಸರ್ ಯಾವುದೋ ಒಂದು ತಗೊಂಡು ನಿಮ್ಮ ನಿಪ್ಪಲನ್ನು ಈ ರೀತಿ ಸ್ವಲ್ಪ ಮುಂದಕ್ಕೆ ಎಳೆದ್ಬಿಡಿ. ಇದೊಂದು ಎರಡರಿಂದ ಮೂರು ನಿಮಿಷ ಮಾಡ್ಕೊಳ್ಳಿ ಒಂದೊಂದು ಕಡೆಗೂ. ಸೊ ಬ್ರೆಸ್ಟ್ ಒಂದೊಂದು ಬ್ರೆಸ್ಟ್ಗೂ ಈ ರೀತಿ ಈ ಥರ ಈ ಥರ ಈ ಥರ ಮಾಡುವಾಗ ಎರಡು ಸೈಡೂ ಮುಂದೆ ಬರೋದಕ್ಕೆ ಸ್ಟಿಮ್ಯುಲೇಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ, ನಿಪ್ಪಲ್ ಮುಂದಕ್ಕೆ ಬರೋದಕ್ಕೆ ಶುರು ಆಗುತ್ತೆ. ಬಿಸಿ ಬಿಸಿ ನೀರನ್ನು ಚೆನ್ನಾಗಿ ಹಾಕ್ಕೊಂಡು ತೊಳ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸೆವೆಂತ್ ಮಂತಿಂದನೇ ಮಾಡಿದ್ರೆ ನೈನ್ತ್ ಮಂತ್ ಅಷ್ಟೊತ್ತಿಗೆ ಒಂದು ಒಳ್ಳೆ ನಿಪ್ಪಲ್ ಬಂದು ನಿಮಗೆ ಪ್ರಮೋಟ್ ಆಗುತ್ತೆ, ಖಂಡಿತವಾಗ್ಲೂ ಇದಾಗುತ್ತೆ. ಇದನ್ನು ಟ್ರೈ ಮಾಡಿ. ಮತ್ತು ನಿಪ್ ನಮಗೆ ತುಂಬಾ ಬ್ರೆಸ್ಟು ಬಂದು ಸೈಜ್ ತುಂಬ ಕಮ್ಮಿ ಇದೆ, ಮಗುಗೆ ಹೇಗೆ ಹಾಲು ಕೊಡೋದು, ಮಗುಗೆ ಹಾಲು ಕೊಡೋದಕ್ಕೆ ಹಾಲು ಕಟ್ಟತ್ತಾ ಅಂತ ಕೂಡ ಕೇಳ್ತೀರಾ. ಹೌದು, ಚಿಕ್ಕದಾಗಿದ್ರೂ ಏನೂ ತೊಂದರೆ ಇಲ್ಲ, ಮಗು ಹಾಲು ಕಟ್ಟುವಾಗ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ. ಸ್ವಲ್ಪ ಪೇಯ್ನ್ ಇರುತ್ತೆ ಆ ಟೈಮಲ್ಲಿ, ಅಂದರೆ ನೋವು ಭರಿತವಾಗಿರುತ್ತೆ ಎಕ್ಸ್ಪ್ಯಾಂಡ್ ಆಗೋ ಟೈಮಲ್ಲಿ ಬ್ರೆಸ್ಟ್ ಕೂಡ. ಸೊ ನೀವು ಸೆವೆಂತ್ ಮಂತಲ್ಲೇ ಸ್ವಲ್ಪ ಚೆನ್ನಾಗಿ ಎಣ್ಣೆನ ಹೇಗೆ ಮ ನಿಪ್ಪಲ್ಗೆ ಹಾಕ್ತೀರೋ ಅದೇ ಥರ ಫುಲ್ ಬ್ರೆಸ್ಟ್ಗೂ ಹಾಕಿ ಚೆನ್ನಾಗಿ ಮಸಾಜ್ ಕೊಡಿ. ಇದು ಚೆನ್ನಾಗಿ ಬ್ರೆಸ್ಟ್ ದೊಡ್ಡದಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಏಯ್ತ್ ಮಂತ್ ನೈನ್ತ್ ಮಂತ್ಗಳು ಬರ್ತಿದ್ದೀರಾ, ಏಕ್ದಮ್ ನಾನು ಬಂದು ನಿಮಗೆ ನಾರ್ಮಲ್ ಆಗಿಬಿಡತ್ತೆ ಇಲ್ಲ ಸಿ ಸೆಕ್ಷನ್ನೇ ಆಗಿಬಿಡುತ್ತೆ ಅಂತ ಯಾರಿಗೂ ನಾನು ರೆಫರ್ ಮಾಡಲ್ಲ. ಖಂಡಿತವಾಗ್ಲೂ ನೀವು ಆ್ಯಕ್ಟಿವ್ ಆಗಿದ್ದೀರಾ ಅಂದರೆ ನಾರ್ಮಲ್ ಆಗುತ್ತೆ. ಒಂದು ವೇಳೆ ಮಗುಗೆ ಕರುಳು ಸುತ್ತಿದೆ, ಎರಡು ಮೂರು ಕರುಳು ಸುತ್ತಿದೆ, ಇಲ್ಲ ಬ್ಲಡ್ ಲೆವೆಲ್ ಕಮ್ಮಿ ಇದೆ, amniotic level amniotic fluid level ಕಮ್ಮಿ ಇದೆ, ಜಾಗ ಆಗಿಲ್ಲ, ಶಾರ್ಟ್ ಸರ್ವಿಕ್ಸ್ ಇದೆ, ಕಾಂಪ್ಲಿಕೇಟೆಡ್ ಆಗಿರತ್ತೆ ಅನ್ನೋ ಒಂದು ಪಕ್ಷದಲ್ಲಿ ನಾರ್ಮಲ್ ಡಾಕ್ಟರ್ ಪ್ರಿಫರ್ ಮಾಡಲ್ಲ. ನಾನು ಅದನ್ನೇ ಹೇಳೋದು. ಯಾಕಂದರೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಮಗು ಪೊಸಿಷನ್ ಇರಬೇಕು, ಮೇಯ್ನಾಗಿ ಸೆಫಾಲಿಕ್ ಇರಬೇಕು, ಮಗು ಹೆಡ್ ಫಿಕ್ಸ್ ಆಗಿರಬೇಕು, ಮತ್ತು ನಿಮಗೆ ಒಂದು ಎರಡರಿಂದ ಎರಡೂವರೆ ಇಂಚಷ್ಟಾದರೂ ಜಾಗ ಆಗಿರಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೊಂದು ಏನಂತಂದರೆ ನಿಮಗೊಂದು ಒಳ್ಳೆ ಅಮ್ನಿಯೋಟಿಕ್ ಫ್ಲ ಫ್ಲೂಯಿಡ್ ಲೆವೆಲ್ ಇರಬೇಕು, ಮಗುಗೆ ಆಕ್ಸಿಜನ್ ಇರಬೇಕು, ಚೆನ್ನಾಗಿ ಒಂದೊಳ್ಳೆ ಬ್ಲಡ್ ಲೆವೆಲ್ ಹದಿಮೂರು ಡಿ ಎಲ್ ಆದರೂ ಅಟ್ಲೀಸ್ಟ್ ಇರಬೇಕು, ನೋವು ಪಡೆಯೋದು ನೋವು ತಿನ್ನೋದಕ್ಕೆ ರೆಡಿಯಾಗಿರಬೇಕು, ಧೈರ್ಯವಾಗಿರಬೇಕು. ಒಂದು ಒಳ್ಳೆ ಹೆಡ್ ಫಿಕ್ಸ್ ಆಗಿದೆ ಅಂದರೆ ನಾರ್ಮಲ್ ಆಗುತ್ತೆ, ಓಕೆನಾ? ನೀವು ಬಂದು ನಾರ್ಮಲ್ಲೇ ಆಗುತ್ತೆ ಅಂತಲೂ ಫಿಕ್ಸ್ ಆಗಬೇಡಿ, ಸಿ ಸೆಕ್ಷನ್ನೇ ಆಗುತ್ತೆ ಅಂತಲೂ ಫಿಕ್ಸ್ ಆಗಬೇಡಿ. ಅದಕ್ಕೆ ಏನೇನು ಮಾಡಬೇಕೋ ಆ ಕೆಲಸಗಳನ್ನ ಮಾಡ್ಕೊಂಡೋಗ್ಲಿ, ಖಂಡಿತವಾಗ್ಲೂ ನಿಮ್ಗೆ ಬಂದು ನಾರ್ಮಲ್ ಆಗಿಬಿಡುತ್ತೆ. ಸಿ ಸೆಕ್ಷನ್ ಅಂತಂದರೆ ನನ್ನ ಸಿ ಸೆಕ್ಷನ್ನೇ ಬೆಸ್ಟ್ ಮಾ ನಿಮಗೂ ನಿಮ್ಮ ಬೇಬಿಗೂ ಅಂದರೆ ಸಿ ಸೆಕ್ಷನ್ ಓಕೆ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ನೆಕ್ಸ್ಟು ಸ್ಕ್ಯಾನಿಂಗ್ಸನ್ನು ಕರೆಕ್ಟಾಗಿ ಮಾಡಿಸ್ಕೊಳ್ಳಿ, ಆಯಾ ಟೈಮ್ಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ನಿಮಗೆ ಗ್ರೋತಿಂಗ್ ಸ್ಕ್ಯಾನ್ಸ್ ಇರುತ್ತೆ, ಬೇಬಿ ಡೆವಲಪ್ಮೆಂಟಿಂಗ್ ಸ್ಕ್ಯಾನ್ ಅಂತ ಹೇಳ್ತಾರೆ, ಗ್ರೋತಿಂಗ್ ಸ್ಕ್ಯಾನ್, ಬೇಬಿ ಹೇಗಿದೆ ಅನ್ನೋದ್ರ ಬಗ್ಗೆ. So seventh month scan, eighth month, ninth month ಸ್ಕ್ಯಾನ್ಗಳಲ್ಲಿ almost ninth ಮಂತಲ್ಲೇ ಎರಡು ಸ್ಕ್ಯಾನ್ ಮಾಡ್ತಾರೆ ಅನ್ಕೋತೀನಿ. ಈ ಸ್ಕ್ಯಾನ್ಗಳಲ್ಲಿ ಮಗುವಿನ ಹೆಡ್ ಎಲ್ಲಿದೆ, ಮತ್ತು ಮಗುವಿನ ವೆಯ್ಟ್, ಮಗುವಿನ ಸುತ್ತ ಇರುವಂಥ ನೀರಿನ ಪ್ರಮಾಣ, ಮತ್ತು ಇ ಡಿ ಡಿ ಡೇಟ್ಗಳ ವ್ಯತ್ಯಾಸ, ಮತ್ತು ಬ್ಲಡ್ ಚೆಕ್ ಮಾಡಿದ್ರೆ ಬ್ಲಡ್ ಎಷ್ಟಿದೆ, ಇದನ್ನೆಲ್ಲನೂ ಪಕ್ಕ ಮನಸ್ಸಲ್ಲಿ ಇಟ್ಕೊಳ್ಳಿ. ಮಗುವಿನ ಸುತ್ತ ಇರೋ ನೀರು ಕಡಿಮೆ ಇದೆ ಅಂದರೆ ನೀರು ಕುಡೀರಿ ಚೆನ್ನಾಗಿ, ಮಜ್ಜಿಗೆ ಅಂಥವೆಲ್ಲ ತಗೊಳ್ಳಿ. ಡಾಕ್ಟರ್ ಪೌಡರ್ಸ್ ಕೂಡ ಕೊಡ್ತಾರೆ, ವಾಟ್ರಿಗೆ ಡೈಲ್ಯೂಟ್ ಮಾಡಿ ಕುಡಿ ಅದಕ್ಕೆ. ಒಂದು ವೇಳೆ ಮಗುವಿನ ವೆಯ್ಟ್ ಕಮ್ಮಿ ಇತ್ತು ಅಂದರೆ ಚೆನ್ನಾಗಿ ಫುಡ್, ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ ನೋಡಿ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಮತ್ತು ಹೆ ಮಗುವಿನ ಹೆಡ್ ಫಿಕ್ಸ್ ಆಗಬೇಕು, ಇಲ್ಲ ಮಗು ಬ್ರೀಚ್ ಇದೆ ಅಂತಂದರೆ ಸೆವೆಂತ್ ಮಂತ್ ಇಂದಲೇ ವಾಕಿಂಗ್ ಸ್ಟಾರ್ಟ್ ಮಾಡಿಬಿಡಿ. ವಾಕಿಂಗ್ ನಿಮ್ಮ ಮಗುವನ್ನು ಒಳ್ಳೆ ಪೊಸಿಷನ್ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಅದನ್ನು ಮಾಡ್ಕೊಳ್ಳಿ. ಮತ್ತು butterfly exercise, breathing exercise daily ಮಾಡ್ಕೊಳ್ಳಿ. ಒಂದು ವೇಳೆ ಈ ಒಂದು ಕಾಲಘಟ್ಟದಲ್ಲಿ ಸೆವೆಂತ್, ಏಯ್ತ್, ನೈನ್ತ್ ಮಂತ್ಗಳಲ್ಲಿ ಲೋ ಲೈಯಿಂಗ್ ಪ್ಲಾಸೆಂಟ ಇದೆ ಅಂತ ಹೇಳ್ಬಿಟ್ರೆ, ಅಂದರೆ ಮಗುವಿನ ಸುತ್ತ ಇರುವಂಥ ಟೆಂಪೋವರಿ ಆರ್ಗನ್ ಸರ್ವಿಕ್ಸ್ ಹತ್ರ ಬಂದು ಸೇರ್ಕೊಂಡ್ಬಿಡುತ್ತೆ. ಆವಾಗ ನಾರ್ಮಲ್ ಡೆಲಿವರಿಗೆ ಡಾಕ್ಟರ್ ಪ್ರಿಫರ್ ಮಾಡಲ್ಲ, ಬ್ಲಡ್ ಲಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ನಿಮಗೆ ಒಂದು ವೇಳೆ ಲೋ ಲೈಯಿಂಗ್ ಪ್ಲಾಸೆಂಟ ಇದ್ದರೆ ಬಟರ್ಫ್ಲೈ ಎಕ್ಸಸೈಸಸ್ ಮಾಡಬೇಡಿ, ಜಸ್ಟ್ ವಾಕಿಂಗ್ ಮಾಡಿ. ಕೆಲವ್ರಿಗೆ ಮಾರ್ಜಿನಲ್ಲಿ ಇರುತ್ತೆ, ಅದು ಸೈಡ್ಗೆ ಹೋಗ್ಬಿಡುತ್ತೆ, ನಾರ್ಮಲ್ಲೇ ಆಗುತ್ತೆ. ಕೆಲವ್ರಿಗೆ ಅರ್ಧಕ್ಕೆ ಅರ್ಧ ಇದ್ರೂ ನಾರ್ಮಲ್ ಆಗುತ್ತೆ, ಮಗು ಡೌನ್ ಆಗ್ತಾ ಆಗ್ತಾ ಸೈಡ್ಗೆ ಹೋಗ್ಬಿಡುತ್ತೆ ಪ್ಲಾಸೆಂಟ. ಒಂದು ವೇಳೆ ಫುಲ್ಲೂ ಕಂಪ್ಲೀಟಾಗಿ ಕ್ಲೋಸ್ಡ್ ಆಗಿದೆ ಅಂತಂದರೆ ನಾರ್ಮಲ್ ಡೆಲಿವರಿಗೆ ಯೋಚನೆ ಮಾಡ್ತಾರೆ. ಸೊ ಅಂಥವ್ರು ಜಾಸ್ತಿ ಬಟರ್ಫ್ಲೈ ಎಕ್ಸಸೈಸ್ ಅಂಥವೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಮತ್ತು ಏಯ್ಟ್ ನೈನ್ ಮಂತ್ಗಳಲ್ಲಿ ಏನು ಗೊತ್ತಾ, ಜಾಸ್ತಿ ತೂಕ ಎತ್ತೋದು, ಮನೇಲಿ ಜಾಸ್ತಿ ಕೆಲಸ ಮಾಡೋದು, ಯಾವುದೋ ಒಂದು ಹಬ್ಬ ಬಂತು ಅಂತ ಇನ್ನೇನು ಇನ್ನು ಸಂಕ್ರಾಂತಿ ಎಲ್ಲ ಬರೋಕ್ಕೆ ಹೋಗ್ತಿದೆ ಬರ್ತಿದೆ ಅಂತಂದರೆ ಜಾಸ್ತಿ ಮನೆ ಕೆಲಸಗಳು ಮಾಡೋದು, ತೂಕ ಎತ್ತೋದು, ಕುತ್ಕೊಂಡು ಬಗ್ಗಿ ಒರೆಸೋದು. ತುಂಬ ಜನ ಮನೆಗಳಲ್ಲಿ ಒರೆಸಿದ್ರೆ ಮಗು ನಾರ್ಮಲ್ ಆಗುತ್ತೆ, ತೂಕ ಎತ್ತಿದ್ರೆ ನಾರ್ಮಲ್ ಆಗುತ್ತೆ, ತುಂಬ ಕೆಲಸ ಮಾಡಿದ್ರೆ ನಾರ್ಮಲ್ ಆಗುತ್ತೆ, ಈ ಥರ ಎಲ್ಲನೂ ತಿಳಿಸ್ತಾರೆ. ಅದನ್ನೆಲ್ಲ ನಂಬೇಡಿ, ನಾರ್ಮಲ್ ಆಗುತ್ತೆ. ಆ್ಯಕ್ಟಿವ್ ಆಗಿರಿ. ಮನೆ ಕೆಲಸನೇ ಮಾಡಬೇಕಂದ್ರೆ ಇಲ್ಲ, ವಾಕಿಂಗ್ ಮಾಡಿದ್ರೂ ನಡೆಯುತ್ತೆ, ಚಪ್ಪಂಗಲ್ ಹಾಕ್ಕೊಂಡು ನೆಲದಲ್ಲಿ ಕೂತ್ಕೊಂಡ್ರೂ ಆಗುತ್ತೆ, ಚೆನ್ನಾಗಿ ಎನರ್ಜಿ ಫುಡ್ ತಿಂದ್ರೂ ನಾರ್ಮಲ್ ಡೆಲಿವರಿ ಆಗುತ್ತೆ. ಎದ್ದು ಬಿದ್ದು ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ತೂಕಗಳನ್ನೆಲ್ಲ ಲಿಫ್ಟ್ ಮಾಡಬೇಡಿ, ಜಾಸ್ತಿ ಮೆಟ್ಲುಗಳನ್ನ ಜಾಸ್ತಿ ಎಕ್ಕಿ ಇಳಿಬೇಡಿ, ಅಳತೆಗೆ ಮೀರಿ ಓಡಾಡಬೇಡಿ, ಮನೆಯಲ್ಲಿ ಜಾಸ್ತಿ ಬಿಂದಿಗೆ ಎತ್ತೋದು ಅಂಥವೆಲ್ಲ ಮಾಡಬೇಡಿ, ಮೂಟೆಗಳನ್ನ ಎತ್ತೋದು, ಅಕ್ಕಿ ಮೂಟೆಗಳು ತೆಗೆಯೋದು, ಸಿಲಿಂಡರ್ಗಳನ್ನ ಒಬ್ಬೊಬ್ಬರೇ ಹಾಕೋದು, ಇಂಥವೆಲ್ಲ ಮಾಡಬೇಡಿ. ಆದಷ್ಟು ಒಂದು ಸ್ವಲ್ಪ ಹುಷಾರಾಗಿರಿ, ಹೊಟ್ಟೆ ಮೇಲೆ ಪ್ರೆಷರ್ ಹಾಕಬೇಡಿ, ತುಂಬ ದೂರ ದೂರ ಜರ್ನಿಗಳು ಮಾಡಬೇಡಿ. ಆಟೋಗಳಲ್ಲಿ ಹೋಗುವಾಗ ಅವ್ರಿಗೆ ಹೇಳಿ ನಿಧಾನವಾಗಿ ಸ್ಪೀಡ್ ಬ್ರೇಕರ್ ಮೇಲೆ ಗಾಡಿನ ಮೂವ್ ಮಾಡೋದಕ್ಕೆ. ನೀವು ಒಂದು ವೇಳೆ ಟೂ ವೀಲರ್ ಡ್ರೈವ್ ಮಾಡ್ತೀರಾ ಅನ್ನೋ ಪಕ್ಷದಲ್ಲಿ ನಿಧಾನವಾಗಿ ಗಾಡಿ ಓಡಿಸಿ. ಆದಷ್ಟು ಸೆವೆಂತ್ ಮಂತ್ ಆಫ್ಟರ್ ಗಾಡಿ ಓಡಿಸೋದು ಯಾರಿಗೂ ನಾನು ಹೇಳೋದೇ ಇಲ್ಲ. ಯಾಕಂದರೆ ನಾವು ಸಡನ್ ಬ್ರೇಕ್ಗಳು ಹಾಕ್ತೀವಿ, ಹೊಟ್ಟೆ ಬಿಗಿ ಹಿಡಿತೀವಿ, ಸ್ಪೀಡ್ ಬ್ರೇಕರ್ ಮೇಲೆ ನಾವು ಗಾಡಿನ ಮೂವ್ ಮಾಡ್ತೀವಿ. ಸೊ ಇದೆಲ್ಲ ಬೇಡ. ಆದಷ್ಟು ಸೆವೆಂತ್ ಮಂತ್ ಆಫ್ಟರ್ ಬೇಡ ಅಂತಲೇ ನಾನು ಹೇಳೋದು. ಜಾಸ್ತಿ ದೂರ ಜರ್ನಿಗಳು ಮಾಡಬೇಡಿ. ಹರಕೆಗಳಿತ್ತು ಅಂದರೆ ಸಿಕ್ಸ್ತ್ ಮಂತ್ ಸೇಫ್ ಅಂತ ಹೇಳ್ತಾರೆ. ಸಿಕ್ಸ್ತ್ ಮಂತ್ ಸೆವೆಂತ್ ಮಂತ್ ಬರೋದು, ಸೆವೆಂತ್ ಮಂತ್ ಬರೋಕ್ಕೆ ಮುಂಚೆನೇ ಮುಗಿಸ್ಕೋಬೇಕು ಈ ಹರಕೆಗಳೇನಾದರೂ ಇದ್ದರೆ. ಸೆವೆಂತ್ ಏಯ್ತ್ ನೈನ್ತ್ ಮಂತ್ಗಳಲ್ಲಿ ತುಂಬ ದೂರ ಜರ್ನಿ ಬೇಡ, ಓಕೆನಾ? ಅದಕ್ಕೆ ಹಳೆ ಕಾಲದಲ್ಲಿ ತುಂಬ ಹೇಳೋರು ಹಿಂದಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಗರ್ಭಿಣಿಯರು ಜಾಸ್ತಿ ಹೋಗಬಾರ್ದು ಅಂತ. ಯಾಕಂದರೆ ಆಗಿನ ಕಾಲದಲ್ಲಿ ದೇವಸ್ಥಾನ ಎಲ್ಲನೂ ಬೆಟ್ಟದ ಮೇಲೆ ಇರ್ತಿತ್ತು, ಮೇಲೆ ಹತ್ತಬೇಕಾಗಿತ್ತು, ಉಪವಾಸ ವ್ರತಗಳು ಮಾಡಬೇಕಾಗತ್ತೆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ, ಪೂಜೆಗಳಲ್ಲಿ ಏನಾದರೂ ಕ ಸೆ ಭಾಗಿಯಾಗಬೇಕು ಅಂದರೆ ಅನ್ನೋ ಕಾರಣಕ್ಕೆ ಮಗು ಹೆಲ್ತನ್ನು ಕನ್ಸಿಡರ್ ಮಾಡಿ, ಗರ್ಭಿಣಿ ಹೆಲ್ತನ್ನು ಕನ್ಸಿಡರ್ ಮಾಡಿ ಆ ಕಾಲದಲ್ಲಿ ದೇವಸ್ಥಾನಕ್ಕೆ ಹೋಗಬಾರ್ದು ಅನ್ನೋ ಥರ ಎಲ್ಲ ಹೇಳಿಟ್ಬಿಟ್ಟಿದ್ರು. ಕಾರಣ ಇಷ್ಟೇ. ಸೊ ಅದಕ್ಕೆ ಹೆಲ್ತ್ ನೋಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಒಂದು ವೇಳೆ ನಿಮಗೆ ಲೋಲಿಂಗ್ ಪ್ಲೇಸೆಂಟ ಇದೆ ಅಂತ ಹೇಳಿದರೆ ದಾಂಪತ್ಯ ಬೇಡ, ಶಾರ್ಟ್ ಸರ್ವಿಕ್ಸ್ ಇತ್ತು ಅಂದರೂ ದಾಂಪತ್ಯ ಬೇಡ, ಹೊಲಿಗೆಗಳು ಹಾಕಿದ್ದಾರೆ ಅಂದರೂ ದಾಂಪತ್ಯ ಬೇಡ. ಸೊ ಹುಷಾರಾಗಿರಿ. ಒಂದು ವೇಳೆ ನಿಮಗೆ ಇದ್ಯಾವುದೂ ಪ್ರಾಬ್ಲಮ್ ಇಲ್ಲ, ಆದರೆ ದಾಂಪತ್ಯ ಇದ್ದು ಸ್ವಲ್ಪ ಹೊತ್ತಿಗೆ ತುಂಬ ಪೇಯ್ನ್ಫುಲ್ ಆಗಿರುತ್ತೆ ನಮಗೆ ಅನ್ನೋರು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಮೇ ಬಿ ಇನ್ಫೆಕ್ಷನ್ಸ್ ಇದ್ದರೂ ಕೂಡ ದಾಂಪತ್ಯ ಇದ್ದಾದಮೇಲೆ ಹೊಟ್ಟೆ ನೋವು, ಅಬ್ಡಾಮಿನಲ್ ಪೇಯ್ನು, ಸರ್ವಿಕ್ಸ್ ಪೇಯ್ನು ಮತ್ತು ವಜೈನಲ್ ಪೇಯ್ನು, ಊತ, ಸ್ವೆಲ್ಲಿಂಗ್ ಎಲ್ಲನೂ ಬರುತ್ತೆ. ಯೂರಿನ್ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಸೊ ಆ ಥರ ಏನಾದರೂ ಇದ್ದರೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ, ಒನ್ಸ್ ಕನ್ಸಲ್ಟ್ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಯೂಸ್ಫುಲ್ ಆಗಿತ್ತು ಅಂದರೆ ಶೇರ್ ಮಾಡಿ. ಮಾರ್ಚಲ್ಲಿ ಡೆಲಿವರಿ ಇರೋ ಎಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಆಲ್ the best ನನ್ನ ಕಡೆಯಿಂದ ಎಲ್ಲರಿಗೂ ಗಾಡ್ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ. Take care, bye.